ಭಾಗಿಸಿ ಮತ್ತು ಮಾಂಸವನ್ನು ತಿನ್ನಿ. ಒಂದು ಕಾಡಲ್ಲಿ ಬ್ರೂನೋ ಶೇರ್ ಅದರ ಪತ್ನಿಯಾದ ಲೀಲಾ ಶೇರ್ನಿ ಜೊತೆ ಜೀವಿಸ್ತಿತ್ತು. ಬ್ರೂನೋ ಶೇರಿನ ಮಗನ ಹೆಸರು ಸಿಂಬಾ. ಒಂದಿನ ಬ್ರೂನೋ ಶೇರ್ಗೆ ಮೈ ಹುಷಾರಿಲ್ದೆ ಆಗತ್ತೆ. ಆಗ ಅವನು ಅವನ ಹೆಂಡತಿ ಹತ್ರ ಹೀಗಂತಾನೆ,
ನಂಗೆ ಏನನ್ನಿಸ್ತಾ ಇದೆ ಅಂದ್ರೆ ನಾನು ಜೀವಂತವಾಗಿರಲ್ಲ ಅನ್ಸುತ್ತೆ.
ದಯವಿಟ್ಟು ನೀವು ಆ ಥರ ಮಾತಾಡ್ಬೇಡಿ, ನಿಮ್ಗೆ ಆರೋಗ್ಯ ಸರಿ ಹೋಗುತ್ತೆ.
ಇಲ್ಲ ಲೀಲಾ, ನಂಗೆ ಹುಷಾರಿಲ್ಲದೆ ಹೋಗಿ ಒಂದು ತಿಂಗಳಕ್ಕಿಂತ ಜಾಸ್ತಿ ಸಮಯ ಆಗಿದೆ. ಕಾಡಿನ ವಾಸಿಗಳನ್ನ ನೀನು ಹೋಗಿ ಇಲ್ಲಿಗೆ ಬರಕ್ ಹೇಳು.
ಅವರ ಗಂಡ ಹೇಳಿದ ತರಾನೇ ಲೀಲಾ ಅದೇ ಮಾಡ್ತಾಳೆ. ಬ್ರೂನೋ ಕಾಡಲ್ಲಿರುವ ಎಲ್ಲಾ ಜಂತುಗಳತ್ರ ಹೀಗಂತಾನೆ,
ನನ್ನ ಪ್ರೀತಿಯ ಕಾಡಿನ ವಾಸಿಗಳೇ, ನಂಗೆ ಏನು ಅನ್ನಿಸ್ತಾ ಇದೆ ಅಂದ್ರೆ ನಾ ಇನ್ ಮುಂದೆ ಜೀವಂತವಾಗಿ ಇರಲ್ಲ ಅಂತ ಅನ್ಸುತ್ತೆ. ಆದ್ರಿಂದ ನಾನು ಜೀವಂತವಾಗಿ ಇರ್ಬೇಕಾದ್ರೇನೆ ನನ್ನ ಹೆಂಡತಿ ಲೀಲಾವನ್ನ ಈ ಕಾಡಿನ ರಾಣಿಯಾಗಿ ಮಾಡ್ಬಿಟ್ಟು ನಾನು ಹೋಗ್ತೀನಿ. ಇವತ್ತಿಂದ ಲೀಲಾನೇ ನಿಮ್ಮೆಲ್ಲರ ರಾಣಿ.
ಬ್ರೂನೋ ಹೇಳ್ತಿರೋದನ್ನ ಹ್ಯಾರಿ ನರಿ ಮಾತ್ರ ತುಂಬಾ ಗಮನ ಕೊಟ್ಟು ಕೇಳ್ತಾ ಇತ್ತು. ಹ್ಯಾರಿ ನರಿ ಮಾತ್ರ ತುಂಬಾನೇ ಕನ್ನಿಂಗ್ ಮತ್ತೆ ಹುಷಾರಾದ ನರಿ. ಇದ್ರ ಕೆಲ್ಸ ಏನಂದ್ರೆ ಯಾವಾಗ್ಲೂ ಒಂದ್ ಜಂತು ಹತ್ರ ಹೋಗಿ ಇನ್ನೊಂದ್ ಜಂತು ಬಗ್ಗೆ ಪಿಟ್ಟಿಂಗ್ ಇಡೋದೇ ಇದ್ರ ಕೆಲ್ಸ. ಅದ್ ಮಾತ್ರ ಅಲ್ದೆ ಅವ್ರಿಗೆ ಚೆನ್ನಾಗ್ ಜಗಳ ಇಡ್ತಿತ್ತು.
ಅರೆ ರಾಜ, ನೀವು ಏನು ಹೇಳ್ತಾ ಇದ್ದೀರಾ? ನಿಮಗೆ ಒಬ್ಬ ಮಗ ಇದ್ದಾನೆ, ಅವನ್ನ ನೀವು ರಾಜವಾಗಿ ಮಾಡ್ಬೋದು ತಾನೇ? ಈ ಕಾಡಿನ ಪ್ರಾಣಿಯಲ್ಲ ನಿಮ್ಮ ಹೆಂಡತಿಯ ಮಾತನ್ನ ಕೇಳೋದೇ ಇಲ್ಲ. ಯಾಕಂದ್ರೆ ಅವರು ಸಿಂಹಿಣಿ, ಸಿಂಹ ಅಲ್ಲ.
ದಯವಿಟ್ಟು ನೀನು ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀಯ ಹ್ಯಾರಿ? ಸಿಂಬಾ ತುಂಬಾ ಚಿಕ್ಕ ಹುಡುಗ.
ಆ ನರಿ ಗೊಣಕೊಂಡು ತುಂಬಾನೇ ಕೋಪದಿಂದ ಅಲ್ಲಿಂದ ಅದು ಹೋಗ್ಬಿಡುತ್ತೆ. ಮತ್ತೆ ಅದ್ರಗದೇ ಹಿಂಗಂತ ಹೇಳ್ಕೊಳ್ಳುತ್ತೆ,
ಈ ಮುದಿ ಸಿಂಹ ಅವನ ಬಗ್ಗೆ ಏನಂತ ಅನ್ಕೊಂಡಿದ್ದಾನೆ?
ಸ್ವಲ್ಪ ದಿನದ ನಂತರ ಬ್ರೂನೋ ಸತ್ತೋಗ್ತಾನೆ ಮತ್ತೆ ಅವನ ಹೆಂಡತಿಯಾದ ಲೀಲಾ ರಾಣಿ ಆಗ್ತಾಳೆ. ಸ್ವಲ್ಪ ದಿನದ ನಂತರ ಬೇರೆ ಕಾಡಲ್ಲಿ ತುಂಬಾನೇ ಬರಗಾಲ ಬಂದ್ಬಿಡುತ್ತೆ. ಅದಕ್ಕೆ ಆ ಕಾಡಲ್ಲಿರುವ ಎಲ್ಲಾ ಜಂತುಗಳು ಅವರ ಪಕ್ಕದಲ್ಲಿರುವ ಬೇರೆ ಕಾಡಿಗಳಿಗೆ ಹೋಗ್ತಿದ್ರು. ಇನ್ನೊಂದು ಕಡೆ ತುಂಬಾನೇ ಸುಂದರವಾದ ಹಸುವಿನ ಗುಂಪೊಂದು ಅವರ ಕಾಡನ್ನು ಬಿಟ್ಟು ಬೇರೆ ಕಾಡಿಗೆ ಹೋಗ್ತಾ ಇದ್ವು. ಅದೇ ಗುಂಪಲ್ಲಿರುವ ರಾಧಾ ಎನ್ನುವ ಹಸು ಅದರ ಮಗನಾದ ಗಗನ್ ಜೊತೆಗೆ ಲೀಲಾ ಶೇರಣಿಯ ಕಾಡೊಳಗಡೆ ಹೋಗುತ್ತೆ. ಅಮ್ಮ, ದಾರಿ ತಪ್ಪೋಗಿದೀವಿ ಅಂತ ನನ್ಗೆ ಅನಿಸ್ತಿದೆ ಅಮ್ಮ. ನೀನು ಸರಿಯಾಗಿ ಹೇಳ್ತಿದ್ಯಾ ಮಗನೇ. ದಾರಿಯಲ್ಲಿ ನಿನಗೆ ನಿದ್ದೆ ಬಂತು ಅಂತ ನಿನ್ನನ್ನು ಎಬ್ಸೋದು ಒಳ್ಳೇದಲ್ಲ ಅಂತ ಅನ್ಕೊಂಡೆ ನಾನು. ಅಮ್ಮ, ನಿನ್ನನ್ನ ಎಬ್ಸ್ಬೋದಾಗಿತ್ತಲ್ವಾ ಅಮ್ಮ? ಇವಾಗ ನೋಡು, ನಮ್ಮ ಗುಂಪಿಂದ ನಾವೆಲ್ಲೋ ತಪ್ಪೋಗ್ಬಿಟ್ಟಿದೀವಿ. ಮತ್ತೆ ಈ ಕಾಡು ಕೂಡ ನಮ್ಗೆ ತುಂಬಾನೇ ಹೊಸತು. ಏನ್ ಯೋಚನೆ ಮಾಡ್ಬೇಡ ಮಗನೇ, ನಾನು ಈ ಕಾಡಿನ ರಾಜ ಹತ್ರ ಮಾತಾಡ್ತೀನಿ. ಅದೇ ಸಮಯದಲ್ಲಿ ಅಲ್ಲಿ ಹ್ಯಾರಿ ನರಿ ಬರ್ತಾನೆ. ಅವನಿಗೆ ಹಸು ಮತ್ತೆ ಹಸುವಿನ ಕರುವನ್ನು ನೋಡಿದ ತಕ್ಷಣ ತುಂಬಾನೇ ಬಾಯಲ್ಲಿ ನೀರೂರುತ್ತೆ.
ಈ ದನ ತುಂಬ ಚೆನ್ನಾಗಿದೆ, ನೋಡೋದಕ್ಕೂ ತುಂಬ ಬಣ್ಣಮಯವಾಗಿದೆ. ಇದನ್ನ ಯಾರಾದರೂ ನೋಡ್ಬಿಟ್ರೆ ಹೇಗೆ? ನಾನು ಎಂತ ಮಾಡೋದು? ಅದು ಮಾತ್ರ ಅಲ್ಲ, ಇದರ ಮರಿ ಕೂಡ ತುಂಬ ಚೆನ್ನಾಗಿದೆ. ಇದರ ಮಾಂಸ ನನಗೆ ತಿನ್ನೋದಕ್ಕೆ ಸಿಕ್ಕಿದ್ರೆ ತುಂಬ ರುಚಿಯಾಗಿರುತ್ತೆ.
ಹ್ಯಾರಿ ನರಿ ಅದರ ದುರ್ಬುದ್ಧಿ ಹೆಂಗಾದ್ರೂ ಉಪಯೋಗಿಸ್ಲೇಬೇಕು ಅಂತ ಅನ್ಕೊಂಡು ಅಲ್ಲಿಗೆ ಬರುತ್ತೆ. ಅದೇ ಸಮಯದಲ್ಲಿ ಲೀಲಾನ ಸಲಹೆಗಾರ ಆದ ಆನೆ ಬರ್ತಾನೆ.
ಯಾರು ನೀನು? ಈ ಕಾಡಲ್ಲಿ ನೀನ್ ಏನ್ ಮಾಡ್ತಾ ಇದೀಯಾ? ನೀವು ಈ ಕಾಡಿನ ವಾಸಿಗಳ ಹಾಗೆ ಇಲ್ವಲ್ಲ?
ನೀವು ಸರಿಯಾಗಿ ಹೇಳಿದ್ರಿ, ನಮ್ಮ ಗುಂಪಿಂದ ನಾವು ತಪ್ಪೋಗಿದೀವಿ. ನಾವು ಸ್ವಲ್ಪ ದಿನ ಈ ಕಾಡಲ್ಲಿ ಇರ್ಬಹುದಾ?
ಅದಕ್ಕೆ ನಮ್ಮ ಕಾಡಿನ ರಾಣಿ ಹತ್ರ ನೀವು ಕೇಳಬೇಕು. ಬನ್ನಿ ನನ್ನ ಜೊತೆ.
ಆನೆ ದಾದ ಅವರಿಬ್ಬರನ್ನು ಆ ಕಾಡಿನ ರಾಣಿಯಾದ ಲೀಲಾ ಹತ್ರ ಕರ್ಕೊಂಡು ಹೋಗ್ತಾರೆ. ಲೀಲಾ ಅವರಿಬ್ಬರನ್ನ ನೋಡಿ ತುಂಬಾನೇ ಆಶ್ಚರ್ಯ ಪಡ್ತಾಳೆ. ನಿಮ್ಮಂತಹ ಸುಂದರವಾದ ಬಣ್ಣ ಬಣ್ಣದ ಹಸುಗಳನ್ನು ಇಲ್ಲಿನ್ವರೆಗೂ ನಾನು ನೋಡಿಲ್ಲ. ನಾವು ಯಾವಾಗ್ಲೂ ಬೇರೆ ಜಂತುವ ಕಣ್ಣಿಗೆ ಬೀಳದೆ ನಾವು ಬಚ್ಚಿಟ್ಕೊಂಡು ನಮ್ಮ ಜೀವನವನ್ನು ಸಾಗಿಸ್ತಿದ್ವಿ. ನನ್ನ ದುರದೃಷ್ಟ, ನಮ್ಮ ಗುಂಪಿಂದ ನಾವು ತಪ್ಪೋಗ್ಬಿಟ್ವಿ. ನೀವು ಚಿಂತೆ ಮಾಡ್ಬೇಡಿ, ನೀವು ಎಷ್ಟು ದಿನ ಇಲ್ಲಿ ಇರ್ಬೇಕಂತ ಅನ್ಕೊಂಡಿದ್ದೀರೋ ನಿಮಗೆ ಯಾರು ಏನು ಹಾನಿ ಮಾಡೋದಿಲ್ಲ. ಅದೇ ಸಮಯದಲ್ಲಿ ರಾಣಿಯ ಮಗನಾದ ಸಿಂಬ ಅಲ್ಲಿಗೆ ಬರ್ತಾನೆ. ಅದರ ಮುಂದೆ ಅಷ್ಟು ಸುಂದರವಾದ ಕರುವನ್ನು ನೋಡಿದ ತಕ್ಷಣ ಸಿಂಬ ಅದ್ರ ಜೊತೆ ಆಡಕ್ ಶುರು ಮಾಡ್ತಾನೆ. ನೋಡಿದ್ಯಾ, ನನ್ನ ಮಗ ಮತ್ತು ನಿನ್ನ ಮಗ ಇಬ್ರು ಸ್ನೇಹಿತರಾಗ್ಬಿಟ್ರು. ಇನ್ಮೇಲೆ ನೀನು ನನ್ನ ಗುಹೆಯಲ್ಲೇ ಇರ್ಬೋದು. ಅವತ್ತಿಂದ ಲೀಲನ್ ಜೊತೆನೆ ರಾಧಾ ಇರ್ತಿದ್ಲು. ಅದು ಮಾತ್ರ ಅಲ್ಲದೆ ಸಿಂಬ ಯಾವಾಗ್ಲೂ ರಾಧನ ಮಗನ ಜೊತೆನೆ ಆಡ್ತಿದ್ದ. ಅದು ಮಾತ್ರ ಅಲ್ಲದೆ ಈ ವಿಷಯ ಆ ನರಿಗೆ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ತುಂಬಾ ಹೊಟ್ಟೆ ಕಿಚ್ಚಾಗತ್ತೆ. ಹಿಂಗೆ ಸ್ವಲ್ಪ ದಿನ ಕಳೆದು ಹೋಗುತ್ತೆ. ಸಿಂಬ ಮತ್ತೆ ಗಗನ್ ಇವಾಗ ಸ್ವಲ್ಪ ದೊಡ್ಡವರಾಗಿರ್ತಾರೆ. ಅವರಿಬ್ರು ತುಂಬಾ ಸಂತೋಷದಿಂದ ಆಟಾಡೋದನ್ನ ನೋಡಿ ನರಿ ಮನ್ಸಲ್ಲಿ ಹೀಗ ಅನ್ಕೋತಾನೆ,
ನಂಗೇನು ಅನಿಸ್ತಾ ಇದೆ ಅಂದರೆ ನನ್ನ ಹಳೆ ಟೆಕ್ನಿಕನ್ನು ನಾನು ಯೂಸ್ ಮಾಡಬೇಕು. ಮೂಗನ್ ತೋರಿಸಿ ಮಾಂಸವನ್ನು ಕದಿ, ಹೀಗೆಲ್ಲ ಮಾಡಿ ಎಷ್ಟು ಜನರಿಗೆ ಜಗಳ ಹುಡ್ಸಿ, ಅವ್ರು ಜಗಳ ಆಡ್ಬೇಕಾದ್ರೆ ಅವರ ಮಾಂಸವನ್ನು ನಾನು ಕದ್ದು ತಿಂದಿದ್ದೀನಿ.
ಹಂಗಂತ ಅನ್ಕೊಂಡು ಆ ಹ್ಯಾರಿ ನರಿ ಅಲ್ಲಿಂದ ಕೋಪದಿಂದ ಹೋಗ್ಬಿಡುತ್ತೆ. ಒಂದಿನ ರಾತ್ರಿ ಲೀಲಾ ಶೇರ್ನಿ ಅದರ ಗುಹೆ ಒಳಗಡೆ ಸುಮ್ನೆ ಮಲ್ಕೊಂಡಿರುತ್ತೆ. ಅದೇ ಸಮಯಕ್ಕೆ ಅಲ್ಲಿಗೆ ರಾಧಾ ಬರ್ತಾಳೆ. ಏನಾಯ್ತು ಮಹಾರಾಣಿ, ಇನ್ನ ನಿದ್ದೆ ಮಾಡಿಲ್ವಾ? ಹೌದು ರಾಧಾ, ನನ್ನ ಗಂಡ ಸ್ವರ್ಗಕ್ಕೆ ಹೋದಾಗಿಂದ ನನಗೆ ಸರಿಯಾಗಿ ನಿದ್ದೆನೆ ಬರೋದಿಲ್ಲ. ಸರಿ, ಅದನ್ ಬಿಡು, ನೀನು ಈ ಅರ್ಧರಾತ್ರಿಯಲ್ಲಿ ಇಲ್ಲೇನ್ ಮಾಡ್ತಿದ್ಯಾ? ನಮ್ಮ ಗುಂಪು ಇಲ್ಲೇ ಎಲ್ಲೋ ಇದೆ ಅಂತ ನನಗನಿಸ್ತಿದೆ, ಅದಕ್ಕೆ ನಾನು ಹುಡ್ಕೊಂಡ್ ಬರ್ತೀನಿ. ಅದೇ ನಿಮ್ಗೆ ಹೇಳೋಣ ಅಂತ ಬಂದೆ. ನಾನು ಬರೋವರೆಗೂ ನನ್ನ ಮಗನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ. ನೀನದ್ರ ಬಗ್ಗೆ ಚಿಂತೆ ಮಾಡ್ಬೇಡ, ನಾನಿರೋವರೆಗೂ ನಿನ್ ಮಗನ್ನ ಯಾರು ಏನ್ ಮಾಡಕ್ಕಾಗಲ್ಲ, ಸರಿನಾ? ನೀವು ಚಿಂತೆ ಇಲ್ದೆ ಮಲ್ಕೊಳ್ಳಿ. ನಾನ್ ಹೇಳ್ದೆ ಅಲ್ವಾ, ನನಗೆ ನಿದ್ದೆನೆ ಬರೋದಿಲ್ಲ. ಲೀಲಾ ಹಂಗಂತ ಹೇಳಿದ ತಕ್ಷಣ ರಾಧಾ ಲೀಲಾನ ಪಕ್ಕಕ್ಕೆ ಬಂದು ಕಿವಿಯಲ್ಲಿ ಏನೋ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ಬಿಡುತ್ತೆ. ಅದೋಗಿದ ತಕ್ಷಣ ಲೀಲಾ ಚೆನ್ನಾಗ್ ನಿದ್ದೆ ಮಾಡುತ್ತೆ.
ಸ್ವಲ್ಪ ಹೊತ್ತಾದ್ಮೇಲೆ ಹ್ಯಾರಿ ನರಿ ಗುಹೆ ಒಳಗಡೆ ಬರುತ್ತೆ. ಅಲ್ಲೋಗ್ ನೋಡ್ತಾನೆ, ಅಲ್ಲಿ ಲೀಲಾ ಮಲ್ಕೊಂಡಿರ್ತಾಳೆ. ಆದ್ರೆ ಹ್ಯಾರಿ ನೋಡಿ ಅವಳು ಸತ್ತೋಗಿದ್ದಾಳೆ ಅಂತ ಅನ್ಕೋತಾನೆ, ಯಾಕಂದ್ರೆ ಅದರ ಶರೀರ ಸ್ವಲ್ಪನೂ ಅಲ್ಲಾಡೋದಿಲ್ಲ.
ಅಯ್ಯೋ ಅಪ್ಪ, ರಾಣಿ ಸತ್ತೋಗ್ಬಿಟ್ರು ಅನ್ಸುತ್ತೆ. ಈಗ ನನ್ನ ಕೆಲಸ ತುಂಬ ಸುಲಭವಾಗಿ ಮುಗಿತಾ ಇರುತ್ತೆ. ಇದರ ಸಾವಿಗೆ ಕಾರಣ ಆ ಗಗನ್ ಮತ್ತೆ ಅವ್ರ ಅಮ್ಮ ಅಂತ ನಾನು ಹೋಗಿ ಹೇಳ್ತೀನಿ. ಆಮೇಲೆ ಎಲ್ಲರೂ ಅವ್ರನ್ನ ಏನು ಮಾಡ್ತಾರೆ ನೋಡಿ.
ಹಂಗಂತ ಹೇಳ್ತಾ ಹ್ಯಾರಿ ಅಲ್ಲಿಂದ ಸಿಂಬಾ ಹತ್ರ ಬೇಗ ಬೇಗ ಓಡಿ ಹೋಗ್ತಾನೆ.
ನಿನ್ನ ನೋಡ್ಬೇಕಾದ್ರೆ ನನಗೆ ನಿನ್ನ ತಂದೆಯ ನೆನಪಾಗುತ್ತೆ ಕಣ. ನೀನು ನೋಡೋದಕ್ಕೆ ನಿಮ್ಮ ಅಪ್ಪನ ಹಾಗೇ ಇದೀಯಾ.
ನಮ್ಮಮ್ಮ ಕೂಡ ಇದನ್ನೇ ಹೇಳ್ತಾರೆ.
ಆದರೆ ನಿಮ್ಮ ಅಪ್ಪನ ರೀತಿ ನಿನಗೆ ರೋಷನ ಇಲ್ಲ ಕಣ. ನೀನು ಒಬ್ಬ ಮೂರ್ಖ. ನಿಮ್ಮಮ್ಮ ಸತ್ತೋಗ್ಬಿಟ್ರು ಕಣ. ಅವ್ರನ್ನ ಬೇರೆ ಯಾರೂ ಕೊಂದಿಲ್ಲ. ನಿನ್ನ ಸ್ನೇಹಿತ ಗಗನ್ ಮತ್ತೆ ಅವ್ರ ಅಮ್ಮ ಇಬ್ರು ಸೇರಿನೇ ಕೊಂದು ಹಾಕಿದ್ದು.
ಹ್ಯಾರಿ ಹಂಗಂತ ಹೇಳಿದ ತಕ್ಷಣ ಸಿಂಬಾಗೆ ಕೋಪ ಬರುತ್ತೆ. ಆದ್ರೂ ನಂಬಕ್ಕಾಗೋದಿಲ್ಲ. ಹೋಗ್ ನೋಡೋಣ ಅಂತ ಸಿಂಬಾ ಬೇಗ ಬೇಗ ಓಡಿ ಹೋಗ್ತಾನೆ. ಅಲ್ಲಿ ನೋಡಿದ್ರೆ ಅವ್ರಮ್ಮ ಮಲ್ಕೊಂಡಿರ್ತಾರೆ. ಅದನ್ನು ನೋಡಿ ಸತ್ತಿದ್ದಾರೆ ಅಂತ ಅನ್ಕೋತಾನೆ. ಆಮೇಲೆ ಅವನಿಗೆ ಕೋಪ ಬರುತ್ತೆ. ಅಲ್ಲಿಂದ ಅವನು ಗಗನ್ನ ನೋಡ್ಬೇಕು ಅಂತ ಬೇಗ ಗಗನ್ ಹತ್ರ ಓಡಿ ಹೋಗ್ತಾನೆ. ಇನ್ನೊಂದು ಕಡೆ ಅವ್ರ ರಾಣಿಯಾದ ಲೀಲಾ ಸತ್ತೋಗಿರೋದು ಕಾಡಲ್ಲಿರುವ ಜಂತುಗಳಿಗೆ ಗೊತ್ತಾಗ್ಬಿಡುತ್ತೆ. ಆಮೇಲೆ ಸಿಂಬಾ ಗಗನ ನೋಡಿ ಹೇಳ್ತಾನೆ,
ನೀನು ನಿಮ್ಮಮ್ಮ ಸೇರಿ ನಮ್ಮಮ್ಮನನ್ನ ಕೊಂದು ಹಾಕ್ಬಿಟ್ರಿ. ಖಂಡಿತ ನಿಮ್ಗೆ ಶಿಕ್ಷೆ ಆಗುತ್ತೆ. ನಾನು ನಿಮ್ ಜೊತೆ ಜಗಳ ಆಡಿ ನಿನ್ನ ಕೊಂದು ಹಾಕ್ತೀನಿ.
ಇಲ್ಲ ಇಲ್ಲ, ಇದು ಸುಳ್ಳು. ನನ್ನಮ್ಮ ಯಾವಾಗ್ಲೂ ನಿಮ್ಮಮ್ಮನ್ನ ಸಾಯಿಸಲ್ಲ. ಆಗ ಹ್ಯಾರಿ ತುಂಬಾ ಕನ್ನಿಂಗ್ ಆಗಿ ಗಗನ್ ಹತ್ರ ಅಂತಾನೆ,
ನಿಮ್ಮಮ್ಮ ಮಹಾರಾಣಿಯನ್ನ ಕೊಂದು ಹಾಕಿಲ್ಲ ಅಂದ್ರೆ ನಿಮ್ಮಮ್ಮ ಎಲ್ಲಿಗೆ ಹೋದ್ರು? ಪೂರ್ತಿ ಕಾಡನ್ನ ನಾನು ಹುಡುಕ್ಬಿಟ್ಟೆ, ಆದರೆ ನನಗೆ ಅವರು ಸಿಗ್ಲೇ ಇಲ್ಲ.
ಹ್ಯಾರಿ ಹೇಳಿದ್ದನ್ನ ಕೇಳಿ ಜಂತುಗಳೆಲ್ಲ ನಂಬಕ್ ಶುರು ಮಾಡ್ಬಿಡ್ತವೆ. ಅದು ಮಾತ್ರ ಅಲ್ಲದೆ ಅಲ್ಲಿರೋ ಜಂತುಗಳು ಕೋಪದಿಂದ ಗಗನನ್ನು ನೋಡ್ತವೆ.
ಅವರು ಹೇಳಿದ್ದು ಸರಿನೇ. ನಿಮ್ಮಮ್ಮ ಈ ಕಾಡಲ್ಲಿ ಎಲ್ಲೂ ಇಲ್ಲ. ಅವರು ಕಾಡಲ್ಲಿಲ್ಲ ಅಂದ್ರೆ ಅದಕ್ಕೆ ಏನ್ ಕಾರಣ? ಖಂಡಿತ ಅವರೇ ಮಹಾರಾಣಿಯನ್ನ ಕೊಂದಿರ್ಬೇಕು.
ಯುದ್ಧಕ್ಕೆ ತಯಾರಾಗು ಗಗನ್.
ಸ್ವಲ್ಪತ್ತಲ್ಲೇ ಸಿಂಬಾ ಮತ್ತು ಗಗನಿನ ಮಧ್ಯ ಒಂದು ದೊಡ್ಡ ಜಗಳ ಶುರು ಆಗುತ್ತೆ. ಹ್ಯಾರಿ ಗಗನ್ ಯಾವಾಗ ಸತ್ತೋಗ್ತಾನೆ ಅಂತ ಕಾಯ್ತಾ ಇರ್ತಾನೆ. ಆದ್ರೆ ಗಗನ್ ಮಾತ್ರ ಸಿಂಬನ್ನ ತುಂಬಾನೇ ಚೆನ್ನಾಗಿ ಎದುರಿಸಿ ಅವನ್ ಜೊತೆ ಹೋರಾಡ್ತಿರ್ತಾನೆ. ಆಗ ಲೀಲಾ ಮಾತು ಅವ್ರು ಕೇಳ್ಸತ್ತೆ. ನಿಲ್ಸಿ, ಏನ್ ನಡೀತಾ ಇದೆ ಇಲ್ಲಿ? ಸಿಂಬಾ, ನೀನು ಗಗನ್ ಜೊತೆ ಯಾಕ್ ಜಗಳ ಮಾಡ್ತಿದ್ಯಾ? ಲೀಲಾ ಅಲ್ಲಿ ಬಂದಿರೋದನ್ನ ನೋಡಿ ಎಲ್ಲಾರು ತುಂಬಾನೇ ಶಾಕ್ ಆಗ್ಬಿಡ್ತಾರೆ.
ಮಹಾರಾಣಿ, ನೀವು ಸತ್ತೋದ್ರಿ ತಾನೇ?
ನಾನು ಸತ್ತಿಲ್ಲ, ನಾನು ನಿದ್ದೆ ಮಾಡ್ತಿದ್ದೆ. ನಾನ್ ನಿದ್ದೆ ಮಾಡ್ತಿದ್ದಾಗ ನನ್ಗೆ ಅರ್ಥ ಆಯ್ತು ನೀನ್ ಎಷ್ಟು ದೊಡ್ಡ ಮೂರ್ಖ ಅಂತ. ಆ ಸಮಯದಲ್ಲಿ ಬಣ್ಣ ಬಣ್ಣದ ಕಿರಣಗಳ ಜೊತೆಗೆ ಅಲ್ಲಿಗೆ ರಾಧಾ ಬರ್ತಾಳೆ. ಸಡನ್ ಆಗಿ ರಾಧಾ ಅಲ್ಲಿಗೆ ಮಾಯಾ ರೂಪದಲ್ಲಿ ಹಾರ್ಕೊಂಡ್ ಬರೋದನ್ನ ನೋಡಿದ ಎಲ್ಲಾ ಜಂತುಗಳು ಶಾಕ್ ಆಗ್ತವೆ. ಇಲ್ಲಿ ಏನ್ ನಡೀತಾ ಇದೆ? ಹಾತಿದಾದ ನಡೆದ ಎಲ್ಲಾ ವಿಷಯವನ್ನು ಒಂದೇ ಉಸುರಲ್ಲಿ ಹೇಳ್ಬಿಡ್ತಾ. ಅದನ್ನು ಕೇಳಿದ ರಾಧಾ ತುಂಬಾನೇ ನಗ್ತಾಳೆ. ಆಮೇಲೆ ಅವಳು ಹೀಗಂತ ಹೇಳ್ತಾಳೆ, ನಾವು ತುಂಬಾನೇ ಪ್ರಸಿದ್ಧವಾದ ಹಸುಗಳು, ಗೊತ್ತಾಯ್ತಾ? ನಾವು ಮಾಯಾ ಹಸುಗಳು ಮತ್ತು ಈ ವಿಷಯ ಮಹಾರಾಣಿ ಲೀಲಾಗೆ ಕೂಡ ಗೊತ್ತು.
ಹಾ, ನನ್ನ ಗಂಡ ತೀರ್ಕೊಂಡ್ಮೇಲೆ ನನಗೆ ನಿದ್ದೆನೆ ಬರ್ತಿರ್ಲಿಲ್ಲ ಗೊತ್ತಾ? ರಾಧಾ ಅವಳ ಗುಂಪನ್ನು ಹೊಡ್ಕೊಂಡು ಹೋದಾಗ ಅವಳು ನನ್ ಕಿವಿಯಲ್ಲಿ ಒಂದ್ ಮಾತ್ ಹೇಳಿದ್ಲು. ಅದು ನಿದ್ದೆ ಮಾಡುವ ಒಂದು ಮಂತ್ರ. ನನಗೆ ಗೊತ್ತಿಲ್ಲದೆ ಆ ಮಂತ್ರವನ್ನು ನಾನು ತುಂಬಾ ಸಲ ಹೇಳ್ಬಿಟ್ಟೆ. ಅದಕ್ಕೆ ಮಾರನೇ ದಿನನೂ ನಾನು ಎದ್ದಿಲ್ಲ. ಅಷ್ಟ್ರಲ್ಲೇ ಈ ಮೂರ್ಖ ಹ್ಯಾರಿ ಅನ್ಕೊಂಡ್ಬಿಟ್ಟ ನಾನ್ ಸತ್ತೋಗ್ಬಿಟ್ಟಿದ್ದೀನಂತ. ಲೀಲನ ಮಾತು ಕೇಳಿದ ತಕ್ಷಣ ಅಲ್ಲಿರುವ ಎಲ್ಲಾ ಜಂತುಗಳು ಕೋಪದಿಂದ ಹ್ಯಾರಿಯನ್ನು ನೋಡಕ್ ಶುರು ಮಾಡ್ತವೆ. ಮಹಾರಾಣಿ, ನನಗೆ ನನ್ನ ಗುಂಪು ಸಿಗ್ಬಿಡ್ತು. ನಾನಿಲ್ಲಿಂದ ಅವ್ರತ್ರ ಹೋಗಕ್ ಮುಂಚೆ ಇವನಿಗೆ ನೀವು ಶಿಕ್ಷೆ ಕೊಡ್ಬೇಕು. ರಾಧನ ಮಾತು ಕೇಳಿದ ತಕ್ಷಣ ಲೀಲಾ ಅವಳೇ ಹೋಗಿ ಆ ನರಿನ ಸಾಯಿಸ್ಬಿಡ್ತಾಳೆ. ಆಮೇಲೆ ಸಂತೋಷವಾಗಿ ಆ ಹಸುಗಳು ಅಲ್ಲಿಂದ ಹೋಗ್ಬಿಡ್ತವೆ.